ನಮ್ಮೆಲ್ಲರಿಗೂ ಇಂದಿನ ಸ್ಥಿತಿ ಗೊತ್ತಿದೆ, ಹಾಗಾಗಿ ಇದ್ದದ್ದನ್ನೇ ನಾವು ಇದನ್ನು ಹೇಳುವ ಅವಶ್ಯಕತೆ ಇಲ್ಲ. ಮತ್ತು ಇಲ್ಲಿ ಬಂದಿರುವವರಿಗೆ ಖಂಡಿತವಾಗಿಯೂ ಈಗ ರೂಲ್ ಮಾಡುತ್ತಿರುವ ಅಧಿಕಾರದಲ್ಲಿರುವ BJP, RSS ಅವ್ರು ಏನು ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಅವರ ಭ್ರಷ್ಟಾಚಾರ, ಅವರ ಅನಾಚಾರ ನಮಗೆ ಚೆನ್ನಾಗಿ ಗೊತ್ತಿದೆ. ನಮಗಷ್ಟೇ, ಇಲ್ಲಿ ಬಂದವರಿಗೆ ಅಷ್ಟೇ ಅಲ್ಲದೆ ಆ ಪಕ್ಷಕ್ಕೆ ಮತ ಹಾಕಿದವರು, ಆ ಪಕ್ಷ ಮತ್ತು ಆ ಸಂಘಟನೆಗೆ ಬೆಂಬಲ ಕೊಟ್ಟಿದವರಿಗೂ ಖಚಿತವಾಗಿ ಗೊತ್ತಿದೆ ಅವರು ಯಾವ ರೀತಿಯಲ್ಲಿ ಅನಾಚಾರ ಮಾಡಿದ್ದಾರೆ ಅಂತ, ಅವರು ಯಾವ ರೀತಿಯ ವಿಧ್ವಂಸಕ ಕೃತ್ಯಗಳನ್ನು ಮಾಡಿದ್ದಾರೆ, ದೇಶವನ್ನು ಒಡೆಯುವ ಕೆಲಸ ಮಾಡಿದ್ದಾರೆ ಎಂಬುದರ ಬಗ್ಗೆ ಖಚಿತವಾಗಿ ಗೊತ್ತಿದೆ. ಆದರೂ ಅವರ ಬಗ್ಗೆ ಇಲ್ಲ, ಬಹುಶಃ ಅವರು ಹಿಂದೂಗಳ ಪರ ಏನೋ ಧಾರ್ಮಿಕರಾಗಿದ್ದಾರೆ ಎಂಬ ಒಂದು ಹುಸಿ ನಂಬಿಕೆಯೊಂದಿಗೆ ನಮ್ಮಲ್ಲಿ ಅನೇಕರು ಇನ್ನೂ ಆದರೂ ಅವರಿಗೆ ಬೆಂಬಲಿಸುವ ಕೆಲಸ ಮಾಡ್ತಾರೆ. ಇಲ್ಲ ಪಾಪ ಅವರಿಗೆ ಬೇರೆಯವ್ರಿಗೆ ಬೇರೆ ಬೇರೆ ಇದ್ದಾರೆ, ಅದು ನಮ್ಮ ಸಲುವಾಗಿ ಈ ಒಂದು ಪಕ್ಷ ಇದೆ ಎಂಬುದು ಕಾರಣದಿಂದ ಅವರ ಭ್ರಷ್ಟಾಚಾರ, ಅವರ ಅನಾಚಾರಗಳನ್ನು ಸಹಿಸಿಕೊಳ್ಳುವ ಕೆಲಸ ಮಾಡ್ತಾರೆ. ಆದರೆ ಅವ್ರು ನಿಜವಾಗ್ಲೂ ಹಿಂದೂ ಪರ ಇದ್ದಾರಾ? ನಮ್ಮ ಪ್ರಶ್ನೆ, ಈ ಪ್ರಶ್ನೆಗಳನ್ನು ನಾವು ಇವತ್ತು ಕೇಳಿಕೊಳ್ಳಲಿದ್ದೇವೆ. ನಿಜವಾಗ್ಲೂ ಇದ್ದಾರ ಅವರು? ಈ ಕನ್ನಡದ ಈ ನೆಲದ ಬಗ್ಗೆ ಏನಾದರೂ ಗೊತ್ತಿದೆಯಾ? ಈ ನೆಲದ ರೂಢಿಗಳ ಬಗ್ಗೆ ಗೊತ್ತಿದೆಯಾ? ಈ ನೆಲದ ಧಾರ್ಮಿಕ ಚಳುವಳಿಗಳ ಬಗ್ಗೆ ಅವ್ರಿಗೆ ಏನಾದರೂ ಗೊತ್ತಿದೆಯಾ? ಎಷ್ಟೊಂದು ಜನ ಧಾರ್ಮಿಕ ಸಂತರು ಆಗಿ ಹೋಗಿದ್ದಾರೆ, ಅಕ್ಕಮಹಾದೇವಿ ಆಗಿ ಬಂದಿದ್ದಾರೆ, ಬಸವಣ್ಣ ಬಂದು ಹೋಗಿದ್ದಾರೆ, ಇಂಥ ನೂರಾರು ಜನ ಬಂದು ಸಂತರು ಬಂದು ಹೋಗಿದ್ದಾರೆ. ಅವರಿಂದ ಏನಾದರೂ ಪಡೆದುಕೊಂಡಿದ್ದಾರೆ? ಅವರನ್ನು ಯಾವುದೋ ರೀತಿಯಲ್ಲಿ ಕಿಂಚಿತ್ತಾದರೂ ಅವರು ಪ್ರತಿನಿಧಿಸುತ್ತಾರ? ಇಲ್ಲ ಅಂದ ಮೇಲೆ ಅವರು ಹೇಗೆ ನಮ್ಮ ಹಿಂದೂಗಳ ಪ್ರತಿನಿಧಿಗಳಾಗ್ತಾರೆ? ಅದೇ ರೀತಿಯಲ್ಲಿ RSS ಅಲ್ಲ, ಅದು ಇನ್ನು ಹಿಂದೂ ಸಂಘಟನೆ ಅಂತ RSS, VHP ಅವ್ರನ್ನೆಲ್ಲ ಏನು ಒಂದು ಹಿಂದೂ ಸಂಘಟನೆಗಳು, ಹಿಂದೂ ಪರ ಸಂಘಟನೆಗಳು ಅಂತ ಪತ್ರಿಕೆಗಳೇ ಬರೀತವೆ. ಅದೆಂತ ಹಿಂದೂ ಪರ ಸಂಘಟನೆಗಳು? ಯಾವ ಹಿಂದೂ ಪರ ಸಂಘಟನೆಗಳು? ಇಲ್ಲ. ಈಗ ಕಾಲ ಬಂದಿದೆ. ಇಲ್ಲ, ನೀವು ಬರೀತಿರ್ಬೇಕು ಅದು ಸುಳ್ಳು, ಅದು ನೀವು ಬೇರೆ ಕಡೆಯಿಂದ ಆಮದು ಮಾಡಿಕೊಂಡು ಬಂದಿರುವ ಒಂದು ವಿಷಯಗಳು. ನೀವು ಹಿಂದೂ ಪರ ಅನ್ನುಕೊಳ್ಳೋದು, ರಾಷ್ಟ್ರೀಯತೆ ಅನ್ನುಕೊಳ್ಳೋದು ಇದು ನಮ್ಮ ನೆಲದ್ದಲ್ಲ, ಅದು ಸುಳ್ಳು. ಹುಸಿಯಾದ ಭಕ್ತಿ, ಹುಸಿಯಾದದ್ದೆಲ್ಲವನ್ನು ತೆಗೆದುಕೊಂಡು ಬಂದು ಕೇವಲ ದ್ವೇಷವನ್ನು ತೆಗೆದುಕೊಂಡು ಅದನ್ನು ಬಳಸಿಕೊಂಡು ಲೂಟಿ ಮಾಡುತ್ತಿರುವ ಶಕ್ತಿಗಳು.
ಈಗ ಅದನ್ನು ನಾವು ಗಟ್ಟಿಯಾಗಿ ಹೇಳಿಕೊಳ್ಳುವ ಕೆಲಸ ಬಂದಿದೆ. ಇದು ಒಂದು ನಮ್ಮ ಆರಂಭ. karnataka ದ ನೆಲದಿಂದ ಧಾರ್ಮಿಕ ನೆಲೆಗಟ್ಟಿನಲ್ಲಿ, ಮಾನವೀಯತೆಯ ನೆಲೆಗಟ್ಟಿನಲ್ಲಿ ಮತ್ತು ಭಾರತೀಯತೆಯ ನೆಲೆಯಲ್ಲಿ ನಮಗೆ ಅವರನ್ನು ವಿರೋಧಿಸಬೇಕಾಗಿದೆ. ಇಲ್ಲ, ನೀವು ಏನು ಮಾಡ್ತಾ ಇದ್ದೀರಲ್ವಾ ಅದು ಅದಕ್ಕೆ ಹಿಂದೂ ಧರ್ಮಕ್ಕೂ ಯಾವ ಸಂಬಂಧನೂ ಇಲ್ಲ, ದೇಶಭಕ್ತಿಗೂ ಯಾವ ಸಂಬಂಧವೂ ಇಲ್ಲ, ಯಾವ ಸಂಬಂಧವೂ ಇಲ್ಲ. ಮತ್ತು ಧರ್ಮ ಬಿಟ್ಬಿಡಿ, ಧರ್ಮ ಅಂತಂದರೆ ಧರ್ಮ ಹುಟ್ಟು ದೇವರು ಧರ್ಮ ಅಂತ ನಮ್ಮ ಸಣ್ಣವರಿದ್ದ ಕೇಳಿದಾಗ ಧರ್ಮ ಅಂದರೆ ಏನೋ ಒಂದು ಭಕ್ತಿ, ಏನೋ ಒಂದು ಭಯ, ಏನೋ ಒಂದು ಒಳ್ಳೆಯದು ಅಂತ ಇನ್ನೂ ಆದರೂ ನನಗೆ ಡಿಫೈನ್ ಮಾಡೋಕ್ಕೆ ಬರಲ್ಲ. ಆದರೆ ಧರ್ಮ ದೇವರು ಅಂದರೆ ನನ್ನೊಳಗಿನ ಒಳ್ಳೆಯದು, ಒಂದೇನೋ ಒಳ್ಳೆಯದಿದೆ, ಅದ್ರ ಬಗ್ಗೆ ಅದನ್ನು ಒಂದು ಸ್ವಲ್ಪ ಪೂಜೆ ಮಾಡಬೇಕು, ಒಂದು ಭಕ್ತಿ ಇಡಬೇಕು ಅಂತ ಇಟ್ಟುವುದು. ಅದಕ್ಕೂ ಮತ್ತು BJPಗೆ RSSಗೂ ಏನಾದರೂ ಸಂಬಂಧ ಇದೆಯಾ? ಒಳ್ಳೆಯದಕ್ಕೂ ಏನಾದರೂ ಸಂಬಂಧ ಇದೆ? ಬೇರೆಯವ್ರ ಸಲ ಒಳ್ಳೆಯದು ಮಾಡಬೇಕು, ಇತರರ ಸಲುವಾಗಿ ನಾವು ಮಿಡಿಬೇಕು, ಕರುಣೆ ಇರಬೇಕು, ಎಂಪತಿ ಇರಬೇಕು. ಅಂಥದ್ರಲ್ಲಿ ಏನಾದರೂ ಅವ್ರಿಗಿದೆಯಾ? ಅವರು ನಮ್ಮೊಳಗಣ ಕೆಟ್ಟ ಗುಣಗಳನ್ನು ಮಾತ್ರ ಹೆಕ್ಕಿ ಹೆಕ್ಕಿ ತೆಗೆದು ಅವಕ್ಕೆ ಪೋಷಿಸುವ ಕೆಲಸ ಮಾಡಿದರೆ ಬೇರೆ ಏನೂ ಮಾಡಿಲ್ಲ. ಹಾಗಾಗಿ ಈ ಆರಂಭದಲ್ಲಿ ನಾವು ಮಾಡಬೇಕಾಗಿರೋದು ಇಲ್ಲ, ಧಾರ್ಮಿಕರು ಅಂದರೆ ನಾವು, ಹಿಂದೂಗಳು ಅಂದರೆ ನಾವು, ಅವರು ಇರುವುದು ನಕಲಿ, ಅವರು ಸುಳ್ಳು. ಈ ಸುಳ್ಳು ನಕಲಿತನವನ್ನು ಇಟ್ಟುಕೊಂಡು ಮಾತ್ರ ಅವರು ಮಾಡ್ತಿರುವುದು, ನಾವು ಮಾಡ್ತಿರೋ ನಾವು ನಿಜವಾದ ಧರ್ಮ ಮಾನವೀಯತೆಯ ನೆಲೆಯಲ್ಲಿ ನಾವು ಮಾಡ್ತಿದ್ದೀವಿ. ಮತ್ತು ಜಾಗೃತ karnataka ದ ಪರವಾಗಿ ಹೇಳಬೇಕಂದ್ರೆ karnataka ಕ್ಕೆ ಈ ಶಕ್ತಿ ಇದೆ ಎನ್ನುವ ನಮ್ಮ ಅಚಲ ನಂಬಿಕೆಯೊಂದಿಗೆ ನಾವು ಕೆಲಸ ಮಾಡ್ತಿದ್ದೀವಿ. karnataka ಕ್ಕೆ ಈ ಗಣರಾಜ್ಯಕ್ಕೆ ಒಂದು ಏನೋ ಕುತ್ತು ತಂದಿದ್ದಾರೆ, ಧಾರ್ಮಿಕ ಒಂದು ಕುತ್ತು ತಂದಿದ್ದಾರೆ. ಈ ಶಕ್ತಿಗಳನ್ನು ಎದುರಿಸಿ ನಮ್ಮ ನೆಲೆಗಟ್ಟಿನಲ್ಲಿ, ಕನ್ನಡದ ನೆಲೆಗಟ್ಟಿನಲ್ಲಿ ಕುವೆಂಪು, ಅಕ್ಕಮ್ಮ, ಅಲ್ಲಂಪ್ರಭು, ಬಸವಣ್ಣ ಇವರ ಎಲ್ಲರ ನೆಲೆಗಟ್ಟಿನಲ್ಲಿ ಅವರ ಬಳವಳಿಯಿಂದ, ಅವರ ಪರಂಪರೆಯಿಂದ ನಾವು ನಮ್ಮ ರಾಜಕೀಯ ಸಾಮಾಜಿಕ ಜಾಗವನ್ನು ನಾವು ಉಳಿಸಿಕೊಳ್ಳುವ, ನಮ್ಮ ಧರ್ಮವನ್ನು, ನಮ್ಮ ಮಾನವೀಯತೆಯನ್ನು ಗಟ್ಟಿಯಾಗಿ ಹೇಳುವ ಕಾಲ ನಮಗೆ ಬಂದಿದೆ. ಅದನ್ನು ಜಾಗೃತ karnataka ಮಾಡುತ್ತೆ. ಮತ್ತು ಅದರಲ್ಲಿ ಇವತ್ತಿನ ಮಟ್ಟಕ್ಕೆ ಹೇಳಬೇಕಂದ್ರೆ ಇದು ಒಂದು ನನಗೆ ಸಲುವಾಗಿ ತುಂಬ ವಿಶೇಷ ಮತ್ತು ತುಂಬ ನನಗೆ ಒಳಗೆ ವೆರಿ ಟಚಿಂಗ್. ವಾಸು ಅವರು ಹೇಳ್ತಾ ಹೇಳಿದ್ರು, ಅಯ್ಯೋ ಇವ್ರಿಗೆ ಗೌರವ ಕೊಡ್ತೀವಿ, ನಾವು 10 ವರ್ಷದಿಂದ ಕೆಲಸ ಮಾಡ್ತಿದ್ದೀವಿ, ಸೆಕ್ಯುಲರೇ ಆಗಿದ್ದೀವಿ ಅಂತ. ಅದು ಇಲ್ಲ, ನಾನು ಇವ್ರಿಗೆ ಹೆಚ್ಚು ಗೌರವ ಕೊಡ್ತೀನಿ. ನಾನು ಅಂತಃಕರಣದಿಂದ ಹೇಳ್ತೀನಿ, ನನಗೆ ತಾನು ಮಾಡುತ್ತಿದ್ದನ್ನು ಪ್ರಶ್ನಿಸಿ ಇದು ಸರಿಯಾ ಇದು ತಪ್ಪಾ ಅಂತಂದು ಆಮೇಲೆ ಇಲ್ಲ ಇದು ಸರಿಯಲ್ಲ, ಇಷ್ಟು ದಿವಸ ಮಾಡಿದ್ದು ನಾನು ಸರಿಯಿಲ್ಲ, ಇದು ಧರ್ಮ ಧಾರ್ಮಿಕವಲ್ಲ, ಇದು ಸತ್ಯದ ಪರ ಅಲ್ಲ ಅಂತಂದು ತನ್ನ ಆತ್ಮಾವಲೋಕನ ಮಾಡಿ ಹೊರಗೆ ಬರುವುದಿದೆಯಲ್ಲ, ಅದಕ್ಕೆ ಆ ಸ್ಪಿರಿಚುವಲ್, ಅದಕ್ಕೊಂದು ಒಳಗಿಂದ ಒಂದು ದೊಡ್ಡ ಶಕ್ತಿ ಬೇಕಾಗುತ್ತೆ. ಪ್ರಶ್ನೆ ಕೇಳಿ ಹೊರಗೆ ಬಂದು ಸತ್ಯದ ದಾರಿಗೆ ಬರೋದಕ್ಕೆ ಅದಕ್ಕೆ ಒಂದು ಒಳಗೆ ನೈತಿಕ ಶಕ್ತಿ, ದೊಡ್ಡ ಶಕ್ತಿ ಬೇಕಾಗುತ್ತೆ. ಆ ನೈತಿಕ ಶಕ್ತಿಯನ್ನು ಪ್ರದರ್ಶಿಸಿದ ಈ ಎಲ್ಲರಿಗೂ ನನಗೆ ನಮನಗಳು, ಅಂತಃಕರಣದಿಂದ ನಮನಗಳು.